ಒಬ್ಬ ಆಟೋ ಡ್ರೈವರ್ ಜೊತೆ ಒಂದು ಹೆಣ್ಣು 12 ಗಂಟೆ ಹತ್ರ ಬರ್ತಾರೆ. ಅದೇ ಬೇರೆ ಜೊತೆ 12 ಗಂಟೆ ಹತ್ರ ಹೋಗ್ತಾರಾ? ಇಮಿಡಿಯೇಟ್ಲಿ ಕಸ್ಟಮರ್ ಸ್ಪಾಟಲ್ಲಿ ಮೆಸೇಜ್ ಮಾಡ್ಬೋದು, ಅವ್ರ ಕಂಪ್ಲೇಂಟ್ ಅಕ್ಸೆಪ್ಟ್ ಆಗುತ್ತೆ. ನಮ್ಮ ಕಂಪ್ಲೇಂಟ್ ತೊಗೊಳಲ್ಲ. ನೋಡಿ, ಮೀಟ್ರ್ ಹಾಕೊಂಡು ಯಾವತ್ತಿಂದನೂ ಅನ್ನ ತಿನ್ಕೊ ಬಂದಿದ್ದೀವಿ. ಬರೀ ಬರೀ 3 ದಿನ ಆಫ್ ಮಾಡಿ, ಎಲ್ಲ ಪ್ರತಿಯೊಬ್ಬ ಆಟೋ ಡ್ರೈವರು 3 ದಿನ ಆಫ್ ಮಾಡಿ. ಅವ್ರು ಇಮಿಡಿಯೇಟ್ಲಿ ಬರಲಿಲ್ಲ ಅಂದರೆ ನಾನು ಈ ರೈಲ್ವೆ ಸ್ಟೇಷನಲ್ಲಿ ಆಟೋ ಓಡಿಸಲ್ಲ. ಬರ್ತಾರೆ. ಮೊದಲೆಲ್ಲ ಏನು ಮಾಡಿದ್ರು, ಮೀಟರ್ ರೇಟ್ಗಿಂತ ಜಾಸ್ತಿ ಕೇಳಿದ್ರು, ಅದಕ್ಕೆ ಓಲಾ ಊಬರ್ ಅಂದ್ಕೊಂಡು ಹೋದ್ರು. ಇವಾಗಲೂ ಮೀಟರ್ ಹಾಕೊಂಡು ಗೌರ್ಮೆಂಟ್ ರೈಡ್ ಮಾಡಿದ್ರೆ ಗೌರ್ಮೆಂಟ್ ಫೀಸ್ಗೆ ಕಸ್ಟಮರ್ ಸ್ಪಂದಿಸ್ತಾರೆ. ಆಯ್ತು, ನನ್ನ ಮಗ ಹೈಯರ್ ಎಜುಕೇಷನ್ ಮಾಡಬೇಕು ಅಂತಿದ್ದಾನೆ, ನನಗೆ ಓದ್ಸೋಕ್ಕಾಗ್ತಿಲ್ಲ, ನಾನು ಒಬ್ಬ ಆಟೋ ಡ್ರೈವರು. ನೀವು ಮೀಟ್ರ್ ಹಾಕೊಂಡು ಹೊಡೀರಿ ಅಂತ ನೀವು ಹೇಳಿದ್ರಲ್ಲ, ನಾವು ಮೀಟ್ರ್ ಹಾಕೊಳ್ತೀವಿ ಅಂದರೆ ಕಸ್ಟಮರ್ ಒಪ್ಪಲ್ಲ. ಕಸ್ಟಮರ್ ಅಂತಾರೆ ನಾನು ಊಬರಲ್ಲಿ ಬುಕ್ ಮಾಡಿದ್ದೀನಿ, ಊಬರ್ ಏನು ಅಮೌಂಟ್ ಕೊಡ್ತೀವಿ ಅಷ್ಟು ಕೊಡ್ತೀವಿ ಅಂತಾರೆ. ಒಂದು ಆಯ್ತಮ್ಮ ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ರೆ, ಅವ್ರು ಕ್ಯಾನ್ಸಲ್ ಮಾಡಿದ್ರೆ, ಕಂಪ್ಲೇಂಟ್ ಹಾಕ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ರೆ ಇಮಿಡಿಯೇಟ್ಲಿ ಅಪ್ಸೆಟ್ ಆಗುತ್ತೆ ಆ ಕಂಪ್ಲೇಂಟು. ಜಸ್ಟ್ ನಮ್ಮ ಮೇಲೆ ಒಂದು ನಿಮಿಷದಲ್ಲಿ ಕಂಪ್ಲೇಂಟ್ ಅಪ್ಸೆಟ್ ಆಗುತ್ತೆ. ನಾವು 100 ದಪ್ಪ ಮಾಡಿದ್ರು ಅದು ಅಪ್ಸೆಟ್ ಮಾಡ್ಕೊಳ್ಳಲ್ಲ. ನಾವು ಮೀಟ್ರ್ ಹಾಕೊಂಡು ರೈಡ್ ಮಾಡ್ತೀವಿ ಅಂದರೆ ಕಸ್ಟಮರ್ ಕೇಳಲ್ಲ. ನಾನು ಬುಕ್ ಮಾಡಿರೋದು ಊಬರಪ್ಪ, ಊಬರಲ್ಲಿ ಮಾಡ್ತೀವಿ. ನಾವಾಗ ಕಸ್ಟಮರ್ಗೆ ಓಪನ್ ಆಗಿ ಏನು ಹೇಳ್ತೀವಿ, ಓಪನ್ ಆಗಿ ಏನು ಹೇಳಬೇಕು, ಓಲಾ ಡೌನ್ಲೋಡ್ ಮಾಡ್ಕೊಂಡು ಓಲಾದಲ್ಲಿ ಬುಕ್ ಮಾಡಿ ಅಂತ ಹೇಳಬೇಕು. ಆ ಥರ ನಾವು ಬುಕ್ಕಿಂಗ್ ಮಾಡ್ತೀವಿ ಅಂದಾಗ ಊಬರ್ ಅವ್ರು ಏನು ಮಾಡ್ತಿದ್ದಾರೆ, ಅವ್ರದ್ದೊಂದು ಆ್ಯಪ್ ಹಾಕ್ಬಿಟ್ಟು ನಾವೇನು ಮಾತಾಡ್ತೀವಿ ಕಸ್ಟಮರ್ ಜೊತೆ ಅದನ್ನೆಲ್ಲ ರೆಕಾರ್ಡಿಂಗ್ ಮಾಡ್ಕೊಳಕ್ಕೆ ಮಾಡ್ಕೊಂಡಿದ್ದಾರೆ. ಒಂದು ಆನ್ ಮಾಡ್ರೋ ಊಬರ್ ಯಾರು ಆನಲ್ಲಿ ಇಟ್ಟಿದ್ರೆ ಕೊಡೋದು.
ಯಾರ ಹತ್ರನಾದ್ರು ಮಾತಾಡೋದು ರೆಕಾರ್ಡ್ ಮಾಡ್ತಾರೆ.
ನಾನು ಕಸ್ಟಮರ್ ಹತ್ರ ಓಪನ್ ಆಗಿ ಮಾತಾಡ್ಕೊಂಡು ಹೋಗ್ತಾ ಇರೋದು ರೆಕಾರ್ಡ್ ಆಗುತ್ತೆ ಅವ್ರಿಗೆ. ನಾನು ಕಸ್ಟಮರ್ ನೋಡಿ ಇವಾಗ ತೋರಿಸ್ತೀನಿ, ಕಸ್ಟಮರ್ ಹತ್ರ ನಾನು ಮಾತಾಡ್ಕೊಂಡು ಏನು ಮಾತಾಡ್ಕೊಂಡು ಹೋಗ್ತೀನಿ ಅದು ರೆಕಾರ್ಡ್ ಆಗುತ್ತೆ, ಎಲ್ಲ ರೆಕಾರ್ಡ್ ಆಗುತ್ತೆ.
ಅದೆಲ್ಲ ರೆಕಾರ್ಡ್ ಆಗುತ್ತೆ.
ವೈಫೈ ಕನೆಕ್ಟ್ ಥರ ಮಾಡ್ಕೊಂಡಿದ್ದಾರೆ, ಎಲ್ಲ ರೆಕಾರ್ಡ್ ಆಗುತ್ತೆ. ನೆಕ್ಸ್ಟು ಮಾತಾಡ್ದವನ ID block, permanent block, 4 ವರ್ಷ ಬ್ಲಾಕು. ಏನು ರೇಪ್ ಅದೆಲ್ಲ ಮಾತಾಡಿ ಇವ್ರು ಕಂಪ್ಲೇಂಟ್ ಹಾಕೋದು ಏನಂತ ಹಾಕ್ತಾರೆ, ಸರ್ ಹಿಡ್ಕೊಳಕ್ ಬಂದಿದ್ದ ಯಾರು ಸರ್, ನಮ್ಮನೆ ಅಕ್ಕ ತಂಗಿಯರು ಇರ್ತಾರೆ, ನಮ್ಮ ತಾಯಿದಿರು ಹೆಣ್ಣು, ಯಾರನ್ನು ಹಿಡ್ಕೊಳಕ್. ಒಬ್ಬ ಆಟೋ ಡ್ರೈವರ್ ಜೊತೆ ಒಂದು ಹೆಣ್ಣು 12 ಗಂಟೆ ಹತ್ರ ಬರ್ತಾರೆ. ಅದೇ ಬೇರೆ ಜೊತೆ 12 ಗಂಟೆ ಹತ್ರ ಹೋಗ್ತಾರಾ? ಯಾರು ಹೋಗಲ್ಲ. ಒಬ್ಬ ಆಟೋ ಡ್ರೈವರ್ನ ತನ್ನ ಮಗ ಅಂತ ತಿಳ್ಕೊತಾರೆ, ಇಲ್ಲ ತಮ್ಮ ಅಂತ ತಿಳ್ಕೊತಾರೆ. ಒಬ್ಬ ಆಟೋ ಡ್ರೈವರು ನಮ್ಮನೆ ಹೆಣ್ಮಕ್ಳು ಅಂತ ತಿಳ್ಕೊಂಡು ಆ ಹೆಣ್ಮಗನ ಅವ್ರ ಮನೆ ಬಾಕಲ್ ಗಂಟ ಹೋಗಿ ಡ್ರಾಪ್ ಮಾಡಿ ಬರ್ತಾರೆ. ಅಂತ ಆಟೋ ಡ್ರೈವರ್ಗೆ ಬೆಲೆ ಇಲ್ಲ. ಅವ್ರು ಕಂಪ್ಲೇಂಟ್ ಹಾಕಿದ್ರೆ ಅಪ್ಸೆಟ್ ಮಾಡ್ಕೋತಾರೆ, ಡ್ರೈವರ್ ಕಂಪ್ಲೇಂಟ್ ಇಲ್ಲ. 4 ಆಪ್ಷನ್ ಕೊಡ್ತಾರೆ, 4ನ್ನೂ ಓಕೆ ಮಾಡಿ ಬಿಡೋಕ್ಕಾಗತ್ತಾ ಸರ್? 4ನ್ನೂ ಓಕೆ ಮಾಡ್ತಾ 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 ಬಿಡ್ತಾ ಇದ್ರೆ ಲಾಸ್ಟ್ಗೆ ಏನು ಮಾಡ್ತಾರೆ, ಇವನ ID block ಮಾಡಿ ಹೊಡಿತಾವನಲ್ಲಿ ಏನು ಕೊಡ್ದಂಗೆ ಅವನು ಕೊಡಿ. ಹೊಸಬ್ರು ಸರ್, ಒಂದು ದಿನಕ್ಕೆ 30ರಿಂದ 40 ಆಟೋ ರಿಲೀಸ್ ಆಗ್ತಿದೆ, ಹೊಸಬ್ರು ಏನು ಕೇಳಲ್ಲ. ಸರ್ ನನಗೆ ಓಲಾ ಊಬರ್ ಮಾಡಿಕೊಡಿ, ಓಕೆ ಮಾಡಿಕೊಟ್ಟಿದ್ದೀನಿ ತಗೋಪ್ಪ. ಅವ್ರು 15 ಕೊಡ್ತಾವ್ರ, 13 ಕೊಡ್ತಾವ್ರ, 12 ಕೊಡ್ತಾವ್ರ ಗೊತ್ತಿಲ್ಲ. ಗೌರ್ಮೆಂಟ್ ಫೀಸು ಸರ್ 15 ರೂಪಾಯಿ ಕಿಲೋಮೀಟ್ರಿಗೆ. ಮೀಟ್ರ್ ಸೀಲ್ ಬೇಕು ಅಂದರೆ ಪೊಲೀಸ್ ನಂಬರ್ ಕೇಳೋಕ್ಕೆ ಮೀಟ್ರ್ ಸೀಲ್ ತೊಗೊಂಡಿರ್ತೀವಿ. ಆ ಮೀಟ್ರ್ ರೇಟ್ ಗೌರ್ಮೆಂಟ್ ತಾನೇ ಮಾಡಿರ್ತದೆ, ಆ ರೇಟ್ ಕೊಡಬೇಕಲ್ವೇ? ಆ ರೇಟ್ ಕೊಡಲ್ಲ. ಆಮೇಲೆ ಏನಾದ್ರು ಜಾಸ್ತಿ ಮಾತಾಡ್ಕೊಂಡು ಹೋಯ್ತಾರೆ, ನಾವು ರೋಡಲ್ಲಿ ಮಾತಾಡ್ಕೊ ಹೋಯ್ತಿದ್ರೆ ಅದನ್ನೇ ಇವ್ರೇನಾದ್ರು ಈ ಥರ ಮಾತಾಡ್ತಿದ್ದಾರೆ ಅಂದ್ಬಿಟ್ಟು ಅಲ್ಲೇ ಮೆಸೇಜ್ ಸರ್, ಇಮಿಡಿಯೇಟ್ಲಿ ಕಸ್ಟಮರ್ ಸ್ಪಾಟಲ್ಲಿ ಮೆಸೇಜ್ ಮಾಡ್ಬೋದು, ಅವ್ರ ಕಂಪ್ಲೇಂಟ್ ಅಕ್ಸೆಪ್ಟ್ ಆಗುತ್ತೆ. ನಮ್ಮ ಕಂಪ್ಲೇಂಟ್ ತೊಗೊಳಲ್ಲ.
ಅಂಥ ಕಂಪ್ನಿ ನಮಗೆ ಬೇಡ ಅಂತ ನಾನು ಒಂದು ತಿಂಗಳಿಂದ ಹೋರಾಟ ಮಾಡಿ ಆಫ್ ಮಾಡಿ ಆಫ್ ಮಾಡಿ ಅಂತ ನನಗೆ ಬೇಜಾರಾಗ್ಬಿಟ್ಟು ಯಾರು ಆಫ್ ಮಾಡ್ತಾಯಿಲ್ಲ, ಹೊಡಿತಿದ್ರೆ ಹೊಸ್ದಾಗಿ ಬರೋರು ಹೊಡೀರಿ, ನಾನು ಹೊಡಿಯಲ್ಲ. ಒಂದು ತಿಂಗಳಿಂದ ನನ್ನ ಹತ್ರ ಇಲ್ಲ, ನನ್ನ ಹತ್ರ ನಾನು 2-2 3-3 ಆಟೋ ಇದ್ರು ನಾನು ಹೊಡಿತಿಲ್ಲ, ಹೊಡೆಯೋರು ಹೊಡಿತಿದ್ದಾರೆ. ಈಗ ನೆನ್ನೆ ಮನೆಯಿಂದ ಹಣ ಆನ್ ಮಾಡಿದ್ಯಾ ಆನ್ ಮಾಡಿದ್ಯಾ, ಒಂದು ತಿಂಗಳಿಂದ ಹೊಡೆದಾಡ್ತಾ ಇದ್ದೀನಲ್ಲಪ್ಪ, ಯಾರೂ ಕೇಳ್ತಾ ಇಲ್ಲ, ಇವಾಗ ಕೇಳ್ತಾ ಇದ್ದೀರಿ ಅಂತೆಲ್ಲ ಹೇಳಿದ್ದೀನಿ. ಇನ್ನು ಮಿಕ್ಕಿದೆಲ್ಲ ಎಲ್ಲ ಡ್ರೈವರು ಬಿಟ್ಟಿದ್ದು. ಊಬರ್ ಕಂಪ್ನಿಗೆ ಹೋಗ್ಬಿಟ್ಟು ನಾನು ಕೇಳಿದ್ದು ಒಂದೇ ಮಾತು ಹೇಳಿದ್ದೇನೆಂದರೆ, ಇಲ್ಲಿ ಮೈಸೂರ ಅವ್ರ ಹೆಸರೇನು ರೂಪೇಶ್ ಅವರು, ಸರ್ 2 ದಿನ 3 ದಿನ ನೀವು ಆಫ್ ಮಾಡಿಕೊಂಡ್ರೆ ಅವರೇ ಮೀಟಿಂಗ್ ನಿಮ್ಮನ್ನು ಕರೀತಾರೆ. ನಾನು ಅದನ್ನು ಕೇಳಿದ್ರೆ ನಾನು ಎಲ್ಲೋ ಒಂದು ಸೈಡಲ್ಲಿರೋನು ಸರ್, ನಾನು ಕೂಲಿಗಿರೋನು, ನಾನೊಬ್ಬ ಗುಮಾಸ್ತ ಅಷ್ಟೇ, ನನ್ನ ಕೆಲಸ ಏನೋ ಅಪ್ಡೇಟ್ ಮಾಡ್ಕೊಡ್ಬೇಕಷ್ಟೇ, ನಾನು ಇದಕ್ಕೆ ಮೇನ್ ಬ್ರಾಂಚಾಗಿ ನಾನು ಮಾತಾಡೋಕ್ಕಾಗಲ್ಲ. ಇದೇ ಒಂದು ಮಾತನ್ನು ನಾನು ಬೆಂಗಳೂರಿಗೆ ಹೋಗಿ ಮಾತಾಡಿದಾಗ ನನ್ನ ಮಾತನ್ನು ತೊಗೊಳ್ಳಿಲ್ಲ. ಹೊಡಿತಿದ್ದಾರೆ ಅಲ್ವಾ ರೂಪೇಶ್, ಹೊಡೀಲಿ, ಎಲ್ಲರೂ ಆಫ್ ಮಾಡ್ಕೊಂಡಾಗ ನಾನು ಬರ್ತೀನಿ, ಎಲ್ಲರೂ ಆಫ್ ಮಾಡೋಕೆ ಹೇಳಿ, ಅವಾಗ ನಾನು ಬರ್ತೀನಿ. ಆಫ್ ಮಾಡಲಿಲ್ಲ ಅಂದ್ರೆ ನಾನು ಬರೋಲ್ಲ. ಇವಾಗ ನಮ್ಮ ಆಟೋ ಡ್ರೈವರ್ಗಳು ಎಲ್ಲರೂ ನೋಡಿ ಮೀಟ್ರ್ ಹಾಕೊಂಡು ಯಾವತ್ತಿಂದನೂ ಅನ್ನ ತಿನ್ಕೊ ಬಂದಿದ್ದೀವಿ.
ಎಲ್ಲರೂ ಆಫ್ ಮಾಡಬೇಕು. ಹಾಂ,
ಬರೀ ಬರೀ 3 ದಿನ ಆಫ್ ಮಾಡಿ, ಎಲ್ಲ ಪ್ರತಿಯೊಬ್ಬ ಆಟೋ ಡ್ರೈವರು 3 ದಿನ ಆಫ್ ಮಾಡಿ, ಅವ್ರು ಇಮಿಡಿಯೇಟ್ಲಿ ಬರಲಿಲ್ಲ ಅಂದರೆ ನಾನು ಈ ರೈಲ್ವೆ ಸ್ಟೇಷನಲ್ಲಿ ಆಟೋ ಓಡಿಸಲ್ಲ.
ಎಸ್, ಇಲ್ಲ ನೀವು ಹೇಳಿ ಕರೆಕ್ಟ್.
24 ವರ್ಷದಿಂದ ಆ ಗಾಡಿ ಓಡಿಸ್ತಿದ್ದೀನಿ,
ಇಲ್ಲಿ ಏನಾಗ್ಬಿಟ್ಟಿದೆ, ಒಕ್ಕಟ್ಟಿಲ್ವಲ್ಲ ಬಿಡು ಇನ್ನೊಬ್ಬ ಬರ್ತಾನೆ, ಈ ಥರ ಆಗ್ಬಿಟ್ಟಿದೆ.
ಆ ಥರ ಆಗಿದೆ. ಅದಕ್ಕೆ ನಮ್ಮ ಆಟೋ ಡ್ರೈವರ್ಗಳಿಗೆ ಹೇಳೋದಂದ್ರೆ ಆಫ್ ಮಾಡಿ, ಆಫ್ ಮಾಡಿದ್ರೆ ಅವರೇ ಬೇಡ, ನಮ್ಮ ಗೌರ್ಮೆಂಟೇ ಒಂದು ಆ್ಯಪ್, ಅಣ್ಣವ್ರು ಹೇಳಿದ್ರು ಒಂದು ಆ್ಯಪ್ ಕಂಡುಹಿಡಿತಾರೆ ಅಂತ, ಆ ಥರ ಒಂದು ಮಾಡ್ಕೊಡ್ತಾರೆ, ಏನೋ ಒಂದು ಮಾಡ್ಬೋದು. ಮೀಟ್ರ್ ಹಾಕೊಂಡು ರೈಡ್ ಮಾಡಿ ಬರ್ತಾರೆ. ಮೊದಲೆಲ್ಲ ಏನು ಮಾಡಿದ್ರು, ಮೀಟರ್ ರೇಟ್ಗಿಂತ ಜಾಸ್ತಿ ಕೇಳಿದ್ರು, ಅದಕ್ಕೆ ಓಲಾ ಊಬರ್ ಅಂದ್ಕೊಂಡು ಹೋದ್ರು.
ಹೌದು ಹೌದು,
ಇವಾಗಲೂ ಮೀಟ್ರ್ ಹಾಕೊಂಡು ಗೌರ್ಮೆಂಟ್ ರೈಡ್ ಮಾಡಿದ್ರೆ ಗೌರ್ಮೆಂಟ್ ಫೀಸ್ಗೆ ಕಸ್ಟಮರ್ ಸ್ಪಂದಿಸ್ತಾರೆ.
ಕರೆಕ್ಟಾಗಿ ಹೇಳಿದ್ರಿ.
ಅದನ್ನೆಲ್ಲರೂ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಒಂದು ವಾರ ಆಫ್ ಮಾಡಿ, 3 ದಿನ ಆಫ್ ಮಾಡಿ ಸರ್, ಮೀಟಿಂಗ್ ಕರೆದೇ ಕರೀತಾರೆ.
ಇಲ್ಲ, ನೀವು ಡಿಮ್ಯಾಂಡ್ ಕ್ರಿಯೇಟ್ ಆಗೋವರೆಗೂ ಕೂಡ ನೀವು ಆಫ್ ಮಾಡಿ.
ಆಫ್ ಮಾಡ್ಕೊಂಡು ಅವರೇ ಸರ್ ಜಸ್ಟ್
ಅವನಿಗೆ ಅವ್ನ ಮ್ಯಾನೇಜ್ಮೆಂಟ್ ಹತ್ರ ನಮ್ಮ ಸುದ್ದಿ ಕಳಿಸ್ಬಿಟ್ಟು ಅವ್ನು ಮಾತಾಡಿದ್ದೇನೆ. ನಾನು ಬೆಳಗ್ಗೆ ಮಾತಾಡೋದು, ಈಗಲೂ ನಿಮ್ಮ ಮುಂದೆ ನಾನು ಮಾತಾಡಿಸ್ತೇನೆ. ಅವನೇನೆಂದರೆ 14 ರೂಪಾಯಿ 50 ಪೈಸೆ ಕೊಡ್ತಾ ಇದ್ದೀವಿ, 13 ರೂಪಾಯಿ 75 ಪೈಸೆ ಲಾಂಗ್ ಏನೋ ಕೊಡ್ತಾ ಇದ್ದೀವಿ ಅಂತ ಅವನು ಹೇಳ್ತಾ ಇದ್ದಾನೆ.
ಬರ್ತಿಲ್ಲ ಸರ್. ನಾನು
ಈ ಮಟ್ಟಕ್ಕೆ ಅವ್ನು ಬಂದಿದ್ದಾನೆ. ಮತ್ತೆ ನೀವು ಅದನ್ನು ಕಂಟಿನ್ಯೂ ಮಾಡಿದ್ರೆ ನಿಮ್ಮ ಡಿಮ್ಯಾಂಡ್ ನಿಮ್ಗೆ ಕ್ರಿಯೇಟ್ ಆಗ್ಬೋದು. ಒಂದು ಫಸ್ಟ್ ಡಿಮ್ಯಾಂಡು.
ಸರ್ ಲಾಸ್ಟ್ಗೆ 10 ರೂಪಾಯಿಗೆ ತಂದು ನಿಲ್ಲಿಸ್ತಾರೆ ಇವರು. ಲಾಸ್ಟ್ಗೆ 1 ಕಿಲೋಮೀಟ್ರಿಗೆ 10 ರುಪೀಸ್ ಫೀಸ್.
ಅಲ್ಲ, ನೀವು ಹಿಂಗೆ ಕಂಟಿನ್ಯೂ ಮಾಡಿದ್ರೆ ಮಾಡ್ತಾರೆ.
ಹಿಂಗೆ ಮಾಡ್ತಾಯಿದ್ರೆ ಹಿಂಗೆ ನಮ್ಮ ಆಟೋ ಡ್ರೈವರ್ಸ್ ಎಲ್ಲರೂ ಹೌದು ಹಿಂಗೆ ಕಂಟಿನ್ಯೂ ಮಾಡಿದ್ರೆ 10 ರುಪೀಸ್ ಕೊಡ್ತಾರೆ.
ನೀವು ಯಾವಾಗ ಅನ್ಇನ್ಸ್ಟಾಲ್ ಮಾಡಿದಿರೋ ಹಿಂಗೆ ಕಂಟಿನ್ಯೂ ಮಾಡಿದ್ರೆ ಅವ್ನು ಬುದ್ಧಿ ಕಲ್ತ ಏನು ಮಾಡೋಕ್ಕಾಗಲ್ಲ.
10 ರುಪೀಸ್ ಕೊಡಿರಿ, ನಾವು ಬಾಡಿಗೆ ಮನೆ ಕಟ್ಟಿ ಬಾಡಿಗೆ ಕೊಡಬೇಕು. ಮೈಸೂರಲ್ಲಿ 2,000 2,000 3,000 ಬಾಡಿಗೆ ಕೊಡ್ತಾರೆ, 5,000 ರಿಂದ 10,000 ಬಾಡಿಗೆ. ಮಕ್ಕಳುಗಳು ಓದಿಸ್ಬೇಕು. ಯಾರಪ್ಪ ಆಟೋ ಡ್ರೈವರು ನ್ಯಾಷನಲ್ ಸ್ಕೂಲಲ್ಲಿ ಡ್ರೈವಿಂಗ್ ಮಕ್ಕಳುಗಳು ಓದಿಸ್ತಾ ಇದ್ದೀರಾ? ಎಲ್ಲರೂ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿಸ್ತಿರೋದು. ನನಗೂ 2 ಮಕ್ಕಳಿದ್ದಾವೆ, 3 ಮಕ್ಕಳಿದ್ದಾವೆ. 2 ಮಕ್ಕಳು ಗೌರ್ಮೆಂಟ್ ಸ್ಕೂಲಲ್ಲಿ ನಾನು ಓದಿಸ್ತಿರೋದು. ಆಯಿತಾ? ನನ್ನ ಮಗ ಹೈಯರ್ ಎಜುಕೇಷನ್ ಮಾಡಬೇಕು ಅಂತಿದ್ದಾನೆ, ನನಗೆ ಓದ್ಸೋಕ್ಕಾಗ್ತಿಲ್ಲ, ನಾನೊಬ್ಬ ಆಟೋ ಡ್ರೈವರು. ನಮ್ಮ ಆಟೋ ಡ್ರೈವರ್ಗೆ ಕಿವಿ ಮಾತು ಹೇಳೋದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಒಂದು ವಾರ ಆಫ್ ಮಾಡಿ, ಅವ್ರು ಮೀಟಿಂಗ್ ಕರೀಲಿಲ್ಲ ಅಂದರೆ ಆಟೋ ಮಾಡಿಬಿಡಿ ಕರೆಯಗಂಟ. ಯಾಕೆ ಸರ್, ಪ್ರತಿಯೊಬ್ಬ ನಮ್ಮ ಆಟೋ ಡ್ರೈವರ್ ತಾವು ಓಲಾ ಊಬರು, ಒಂದು ನಿಮಿಷ ಸರ್, ಓಲಾ ಊಬರು ರ್ಯಾಪಿಡೋ ನೀವು ಯಾವ ಥರ ಇಟ್ಟಿದ್ದೀರಾ, ಕಸ್ಟಮರು ಅದೇ ಥರ ಇಟ್ಟಿದ್ದಾರೆ.
3 ದಿನ, ಒಂದು ವಾರ ಆಗಲಿ ಬಿಡಿ.
ಅವರು ಕಮ್ಮಿ ಕೊಡ್ತಾ ಇದ್ದಾರೆ, ರಿಸೀವ್ ಮಾಡ್ಕೋತಾರೆ ಅನ್ನೋದಕ್ಕೋಸ್ಕರ ಊಬರ್ ಬುಕ್ ಮಾಡ್ತಿದ್ದಾರೆ. ನೀವು ಊಬರ್ನ ಎಲ್ಲರೂ ಆಫ್ ಮಾಡ್ಕೊಳ್ಳಿ, ಅವರೇ ಓಲಾ ಬುಕ್ ಮಾಡ್ತಾರೆ, ರ್ಯಾಪಿಡೋ ಬುಕ್ ಮಾಡ್ತಾರೆ, ನಮ್ಮ ಹತ್ರ ಬುಕ್ ಮಾಡ್ತಾರೆ. 25-30 ಜನ ಕಸ್ಟಮರ್ ಹತ್ರ ಫೋನ್ ಇಸ್ಕೊಂಡು ನೋಡಿದ್ದೀನಿ, OTP ನಮಗೆ ಬರಲ್ಲ ಹಾಕೊಳ್ಳಿ ಅನ್ನೋರ ಹತ್ರ ಪ್ರತಿಯೊಂದು ಅವರು 4 ಆ್ಯಪ್ ಮಾಡಿಕೊಂಡಿದ್ದಾರೆ ಬುಕ್ಕಿಂಗ್ ಆ್ಯಪ್.
ಹೌದು,
ಊಬರಲ್ಲಿ ಬುಕ್ ಮಾಡ್ತಾ ಇರೋದು ಎತ್ಕೋತಾ ಇರೋದಕ್ಕೆ ಊಬರಲ್ಲಿ ಬುಕ್ ಮಾಡ್ತಿದ್ದಾರೆ. ನೀವು ಊಬರ್ ಆಫ್ ಮಾಡಿ, ಅವರೇ ಓಲಾದಲ್ಲಿ ಬುಕ್ ಮಾಡ್ತಾರೆ.
ಓಕೆ.
ಹಾಗೆ ಮಾಡಿ. ಹಾಗೆ ಇದು ಬೇರೆ ಕಂಪ್ನಿಗೂ ಪಾಠ ಆಗುತ್ತೆ ಇದು.
ಹೌದು, ಬೇರೆ ಕಂಪ್ನಿಗೂ ಪಾಠ ಆಗುತ್ತೆ.
ಈ ಓಲಾದವನು ಹಂಗೆ ಅಂತ, ಈಗ ಇವ್ ನನ್ನ ಆಪ್ನು ಕೂಡ ಡಿಲೀಟ್ ಮಾಡಿಬಿಟ್ರೆ ನನಗೂ ಪ್ರಾಬ್ಲಮ್ ಅಲ್ಲವ ಅಂತ ಅವನು ಶುರು ಮಾಡ್ತಾನೆ.
ಮತ್ತೆ ಇನ್ನೊಂದು ಏನು ಗೊತ್ತಾ ಸರ್ ಪ್ರಾಬ್ಲಮ್ಮು?
ಇದು wrightnews.